ನಗುತ್ತಾ ನಗುತ್ತಾ
ಸಮಾಜ ಸೇವಕರು, ಪ್ರಥಮ ದರ್ಜೆ ಗುತ್ತೇದಾರರು ಎಂಈರಣ್ಣರವರ ಅರವತ್ತೇಳನೇ ಹುಟ್ಟುಹಬ್ಬ ಅಭಿಮಾನಿಗಳಿಂದ ಕೇಕ್ ಕತ್ತರಿಸಿ ಆಚರಣೆ.
ಹರ್ಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ.
ಬಡವರ ಬಂಧು, ದೀನ ದಲಿತರ ಮತ್ತು ಶೋಷಿತರ ಆಶಾಕಿರಣ, ಸದಾ ಕಷ್ಟ ಎಂದು ಬಂದವರಿಗೆ ಕೊಡುಗೈ ದಾನಿ, ಹೀಗೆ ಅನೇಕ ರೀತಿಯಲ್ಲಿ ಗುರುತಿಸಿಕೊಂಡಿರುವ ಪ್ರಥಮ ದರ್ಜೆ ಗುತ್ತೇದಾರರು ಕರ್ನಾಟಕ ರಾಜ್ಯ ಹಾಲುಮತ ಸಮಾಜದ ರಾಜ್ಯಾಧ್ಯಕ್ಷರಾದ ಎಂಈರಣ್ಣ ಅವರ ಹುಟ್ಟುಹಬ್ಬವನ್ನು ಮೆಕೋ ಕಂಪನಿಯ ಆವರಣದಲ್ಲಿ ಬುಧವಾರದಂದು ಬೆಳಿಗ್ಗೆ ಗುತ್ತೇದಾರರು ಮತ್ತು ಅಭಿಮಾನಿಗಳು ಹಮ್ಮಿಕೊಂಡಿದ್ದರು. ಮಾನ್ವಿ ತಾಲೂಕಿನ ಗುತ್ತೇದಾರರ ಸಂಘ ಮತ್ತು ಮೆಕೋ ಕಂಪನಿ ಆಡಳಿತ ವರ್ಗ ಮತ್ತು ಸಿಬ್ಬಂದಿ ವರ್ಗ, ಅಭಿಮಾನಿಗಳ ಬಳಗ ಅಭಿಮಾನಿಗಳ ಬಳಗ ಹಾಗೂ ವಿವಿಧ ಸಮಾಜದ ಮುಖಂಡರು ಈ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಂ ಈರಣ್ಣರವರಿಗೆ ಶಾಲು, ಹಾರ, ಪೇಟ ಹೊದಿಸಿ ಸನ್ಮಾನಿಸಿ ಕೇಕ್ ತಿನ್ನಿಸಿ ಶುಭ ಕೋರಿದರು.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ? ಆ ಮಾಯಗಾರ ತಾನು ಗುರಿಯಲಿಲ್ಲವೋ, ಗುಡಿಯಲಿಲ್ಲವೋ? ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ.
ಈ ಸಂದರ್ಭದಲ್ಲಿ ತಾಜ್ ಕನ್ಸ್ಟ್ರಕ್ಷನ್ ಕಂಪನಿಯ ಮಾಲೀಕರು ಹಾಗೂ ಪ್ರಥಮ ದರ್ಜೆ ಗುತ್ತೇದಾರರು ಜಾಕೀರ್ ಮೊಹಿಯುದ್ದೀನ್, ಪ್ರಥಮ ದರ್ಜೆ ಗುತ್ತೇದಾರರಾದ ಹರಿಶ್ಚಂದ್ರ ಗೋರ್ಕಲ್, ಎಂ ಪ್ರವೀಣ್ ಕುಮಾರ್, ಅನಿಲ್ ಕುಮಾರ್ ಕೋನಾಪುರ್ಪೇಟೆ, ಮೌನೇಶ್, ನಾರಾಯಣ್ ಸ್ವಾಮಿ, ಜಾಕೀರ್ ಪಟೇಲ್, ಡಾಕ್ಟರ್ ಚಂದ್ರಶೇಖರ್ ನಿರ್ಮಾನ್ವಿ, ಮಂಜುನಾಥ್ ಗೌಡ, ಕ್ರಾಂತಿ ಯಾದವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹರುಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.